ಉತ್ತರ Karnataka ಮಂದಿ ನಾವು ಹಂಗೆ ರೀ, ಇವ್ರಂಗೆ ಸೂಕ್ಷ್ಮ ಮಾತಾಡೋದು ಗೊತ್ತಿಲ್ಲ ನಮ್ಗೆ. ನಮ್ಗೆ ಅಷ್ಟು ಧೈರ್ಯನೇ ಇದೆ. ಇವನು ಒಪ್ಕೊಳಕ್ಕೆ ಆಗೋದಿಲ್ಲ ರೀ ನಾವು. ಅವ್ರ ಅಪ್ಪನ ಸಹಿ ಮಾಡಿದ ತಪ್ಪಿನಿಂದ ಅವ್ರ ಅಪ್ಪ ಜೈಲಿಗೆ ಹೋದ. ಮನ್ಯಾಗ ಏ ಸುಮ್ ಕೂತ್ಕೊರೋ, ಮುಗ್ದಿದೆ ಮುದಿಯಾತನ. ನಿಮ್ಮ ಮುಂದೆ ಮತ್ತೆ ಪತ್ರಕರ್ತರು ಸಭಾದಾಗ ಅಟ್ಟೆ ಪೂಜ್ಯ ತಂದೆಯವರು, ನಮ್ಮ ಪೂಜ್ಯ ತಂದೆಯವರು ಕಾಲಿಗೆ ಚಕ್ರ ಕಟ್ಟೋಣ ಅಂತ ಹೇಳ್ತಾನೆ.
ಹಾಯ್ ಫ್ರೆಂಡ್ಸ್, ಒನ್ ಇಂಡಿಯಾ ಕನ್ನಡಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ರಾಜ್ಯ BJP ಯಲ್ಲಿ ಬಹಳಷ್ಟು ಬೆಳವಣಿಗೆಗಳು ನಡೆಯುವಂತಹ ಲಕ್ಷಣಗಳು ಕಾಣಿಸ್ತಾ ಇದೆ. ಒಂದು ರೀತಿಯಲ್ಲಿ BJP ಯಲ್ಲಿ ಬಣ ಬಡಿದಾಟ ಜೋರಾಗ್ತಾ ಇದೆ. ಇದೇ ಕಾರಣಕ್ಕೆ ಅನೇಕ ಬದಲಾವಣೆಗಳು ನಡೆಯುವಂತಹ ಸಾಧ್ಯತೆ ಖಂಡಿತ ಇದೆ ಅಂತ ಹೇಳಿ BJP ನಾಯಕರೇ ಹೇಳ್ತಾ ಇದ್ದಾರೆ. ಇದೀಗ ಏನಂತ ಹೇಳಿದ್ರೆ, ಕೋರ್ ಕಮಿಟಿ ಸಭೆ ನಡೆದಿದ್ದು, ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು Karnataka ಕ್ಕೆ ಬಂದು ಸಭೆಯನ್ನು ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ಬಹಳಷ್ಟು ವಿಚಾರಗಳ ಕುರಿತು ಮಾತನಾಡಲಾಗಿದೆ. ಇನ್ನು ಇದೇ ಸಂದರ್ಭದಲ್ಲಿ ಬಹಳಷ್ಟು ಚರ್ಚೆ ಆಗಿರುವಂಥದ್ದು BJP ರಾಜ್ಯಾಧ್ಯಕ್ಷರು ಬದಲಾವಣೆ, ಹಾಗೆ ಯತ್ನಾಳ್ ಹಾಗೆ ಅವರ ಟೀಮ್ ಏನಿದೆಯಲ್ವಾ, ರೆಬಲ್ಸ್ ಟೀಮ್, ಇವರ ವಿರುದ್ಧ ದೂರನ್ನ ಕೊಡುವಂತಹ ಒಂದು ದೂರಿನ ಒಂದು ಸಭೆ ಅಂತಾನೆ ಹೇಳಬಹುದು. ಅಷ್ಟು ದೂರನ್ನ ಕೊಡಲಾಗಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇದೀಗ ಏನಂತ ಹೇಳಿದ್ರೆ, ಯತ್ನಾಳ್ ಅಂಡ್ ಟೀಮ್ ಅನ್ನ BJP ಯಿಂದ ಉಚ್ಚಾಟನೆ ಮಾಡಲಾಗ್ತದೆ ಅನ್ನುವಂತಹ ಒಂದು ಮಾತನ್ನ ಹೇಳಲಾಗ್ತಾ ಇದೆ. ಹಾಗೆ ಏನಂತ ಹೇಳಿದ್ರೆ, ತಟಸ್ಥ ಬಣ ಕೂಡ ಇದೀಗ ವಿಜಯೇಂದ್ರ ಅವರ ವಿರುದ್ಧ ನಿಂತಿದೆ. ಇನ್ನು 2 ತಿಂಗಳಲ್ಲಿ ಏನಾದರೂ ಯತ್ನಾಳ್ ಅವರು ವಿರೋಧ ಪಕ್ಷದ ನಾಯಕರಾಗ್ತಾರಾ ಅನ್ನುವಂತಹ ಕುರಿತು ಕೂಡ ಕೆಲವೊಂದು ಮಾತುಗಳು ಕೇಳಿ ಬರ್ತಾ ಇದೆ. ಇದೆಲ್ಲವನ್ನ ಕೂಡ ಈ ವರದಿಯಲ್ಲಿ ಕಂಪ್ಲೀಟ್ ಆಗಿ ನೋಡೋಣ. ಸ್ನೇಹಿತರೆ, ರಾಜ್ಯ BJP ಯಲ್ಲಿ ನಡೀತಾ ಇರುವ ವಿದ್ಯಮಾನಗಳು ಇದೀಗ ಮತ್ತೊಂದು ಸ್ವರೂಪವನ್ನ ಪಡ್ಕೊಂಡಿದೆ. BY Vijayendra ಅವರ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ನೇಮಕವಾದ ದಿನದಿಂದಲೂ ಕೂಡ ಕಮಲ ಪಾಳಯದಲ್ಲಿ ವಿರೋಧಿ ಬಣ ಬಹಿರಂಗವಾಗಿ ಹೇಳಿಕೆಯನ್ನ ಕೊಡ್ತಾ ಇದೆ. ಈ ನಡುವೆ ಕಮಲ ಪಾಳಯದಲ್ಲಿ ಬಣ ಬಡಿದಾಟ ಜೋರಾಗಿದ್ದು ಹೈಕಮಾಂಡ್ ಮಧ್ಯ ಪ್ರವೇಶಿಸಿದೆ. ಒಂದ್ ಕಡೆ ಪ್ರಸ್ತುತ BJP ರಾಜ್ಯಾಧ್ಯಕ್ಷರಾಗಿರುವ BY Vijayendra ಅವರು ನಾನೇ BJP ರಾಜ್ಯಾಧ್ಯಕ್ಷನಾಗಿ ಮುಂದುವರಿತೇನೆ ಅಂತ ಹೇಳಿಕೆ ಕೊಟ್ರೆ, ಮತ್ತೊಂದು ಕಡೆ ಶಾಸಕ Basavana Gowda Patil Yatnal ಅವರ ಬಣ ಡೆಲ್ಲಿಗೆ ಹೋಗಿ BJP ಹೈಕಮಾಂಡ್ ಅವರನ್ನ ಭೇಟಿಯಾಗಿ ಅವರ ವಿರುದ್ಧ ದೂರನ್ನ ಕೊಟ್ಟಿದ್ದಾರೆ. ಅಲ್ಲದೆ ಶೀಘ್ರ BJP ರಾಜ್ಯಾಧ್ಯಕ್ಷ ಆಯ್ಕೆ ಆದರೆ ತಮ್ಮ ಬಣದಿಂದ ಅಭ್ಯರ್ಥಿ ಯಾರಾಗಬೇಕು ಎಂಬ ಕುರಿತು ಚರ್ಚೆ ನಡೆಸ್ತೇವೆ ಅಂತ ಹೇಳಿ ಯತ್ನಾಳ್ ಅವರು ಹೇಳಿದ್ದಾರೆ. ಆದರೆ ಈ ಹಿಂದೆ ಏನಂತ ಹೇಳಿದ್ರೆ, ಏನು ಸುದ್ದಿ ಬಂದಿತ್ತು ಅಂತ ಹೇಳಿದ್ರೆ, ಯತ್ನಾಳ್ ಅವರೇ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸ್ತಾರೆ, ಅವರೇ ಮುಂದಿನ ರಾಜ್ಯಾಧ್ಯಕ್ಷ ಆಗಬೇಕು ಅನ್ನುವ ಬಯಕೆ ಅವರಿಗಿದೆ, ಹಾಗಾಗಿ ಅವರೇ ಸ್ಪರ್ಧಿಸ್ತಾರೆ ಅನ್ನುವಂತಹ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಆದರೆ ಯತ್ನಾಳ್ ಅವರು ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ, ನಮ್ಮ ಪಕ್ಷದಿಂದ, ನಮ್ಮ ಒಂದು ಪಾರ್ಟಿಯಿಂದ, ನಮ್ಮ ಕಡೆಯಿಂದ ಯಾರನ್ನಾದ್ರೂ ನಾವು ನಿಲ್ಲಿಸ್ತೀವಿ ರಾಜ್ಯಾಧ್ಯಕ್ಷ ಹುದ್ದೆಗೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇನ್ನು Karnataka BJP ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೀಲಿಕ್ಕಿದೆ. ಚುನಾವಣೆ ಮೂಲಕ ರಾಜ್ಯ BJP ಘಟಕ ಅಧ್ಯಕ್ಷರ ಆಯ್ಕೆ ಮಾಡ್ತೇವೆ, ಬೂತ್ ಕಮಿಟಿ ಅಧ್ಯಕ್ಷ ಸ್ಥಾನದಿಂದ ರಾಜ್ಯಾಧ್ಯಕ್ಷ ಸ್ಥಾನದವರೆಗೂ ಚುನಾವಣೆ ನಡೆಯುತ್ತೆ ಅಂತ ಹೇಳಿ ಕೇಂದ್ರ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ನಡುವೆ BJP ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ BY Vijayendra ವಿರೋಧಿ ಬಣ ಸೂಕ್ತ ಅಭ್ಯರ್ಥಿಯನ್ನ ಸ್ಪರ್ಧೆಗೆ ರೆಡಿಯಾಗ್ತಾ ಇದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಹಾಲಿ BJP ರಾಜ್ಯ ಘಟಕದ ಅಧ್ಯಕ್ಷ ಸ್ಥಾನಕ್ಕೆ BY Vijayendra ಅವರ ವಿರುದ್ಧ ಸಮರ್ಥ ಅಭ್ಯರ್ಥಿಯೊಬ್ಬರನ್ನ ಕಣಕ್ಕೆ ಇಳಿಸುವ ಬಗ್ಗೆ BJP ಹಿರಿಯ ಶಾಸಕ Basavana Gowda Patil Yatnal ಬಣ ಚಿಂತನೆಯನ್ನು ನಡೆಸಿದ್ದು, ಮಾಜಿ ಮುಖ್ಯಮಂತ್ರಿ ಬಂಗಾರಪ್ಪ ಅವರ ಪುತ್ರ ಹಾಗೂ ಮಾಜಿ ಶಾಸಕರಾದ ಕುಮಾರ್ ಬಂಗಾರಪ್ಪ ಅವರನ್ನ ಅಭ್ಯರ್ಥಿಯನ್ನಾಗಿ ಮಾಡಬೇಕು ಅಂತ ಹೇಳಿ ಯತ್ನಾಳ್ ಬಣ ಚಿಂತನೆಯನ್ನು ನಡೆಸಿದೆ. ಈಗಾಗಲೇ ಕುಮಾರ್ ಬಂಗಾರಪ್ಪ ಅವರ ನಿವಾಸದಲ್ಲಿ ಯತ್ನಾಳ್ ಬಣ ಈ ಬಗ್ಗೆ ಚಿಂತನೆಯನ್ನ ನಡೆಸಿದ್ದಾರೆ ಅಂತ ಹೇಳಿ ಹೇಳಲಾಗಿದೆ. ಇನ್ನು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಬಣದಲ್ಲಿರುವ ಕುಮಾರ್ ಬಂಗಾರಪ್ಪ ಹಾಗೂ ಶಾಸಕ ರಮೇಶ್ ಜಾರಕಿಹೊಳಿ ಅವರು BY Vijayendra ಅವರ ವಿರುದ್ಧ ಬಹಿರಂಗವಾಗಿಯೇ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಈ ಹಿಂದೆ ಕುಮಾರ್ ಬಂಗಾರಪ್ಪ ಅವರು ಜನವರಿಯಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗುತ್ತೆ, ನಾನು ಸಹ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಆಕಾಂಕ್ಷಿ ಅಂತ ಹೇಳಿ ಬಹಿರಂಗವಾಗಿ ಹೇಳಿಕೆಯನ್ನ ಕೊಟ್ಟಿದ್ರು. ಇದೀಗ ಕಮಲ ಪಾಳಯದಲ್ಲಿರುವಂತಹ ಬಣ ಬಡಿದಾಟವನ್ನ ಶಮನಗೊಳಿಸಲಿಕ್ಕೆ BJP ಹೈಕಮಾಂಡ್ ಮುಂದಾಗಿದ್ದು, ರಾಜ್ಯ ಉಸ್ತುವಾರಿ ಮತ್ತು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು BJP ಶಾಸಕರ ಜೊತೆಗೆ ಸರಣಿ ಸಭೆಯನ್ನು ನಡೆಸಿ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಇದು ಏನಂತ ಹೇಳಿದ್ರೆ, ವಿಜಯೇಂದ್ರ ಬಣ ಹಾಗೆ ಯತ್ನಾಳ್ ಬಣದ ಮಧ್ಯೆ ಇರುವಂತಹ ಒಂದು ಗಲಾಟೆಯಿಂದ ರಾಜ್ಯಾಧ್ಯಕ್ಷ ಹುದ್ದೆಗೆ ಬದಲಾಗಬೇಕು, ರಾಜ್ಯಾಧ್ಯಕ್ಷ ಹುದ್ದೆಗೆ ಚುನಾವಣೆ ನಡಿಬೇಕು ಅನ್ನುವಂತಹ ಕೂಗು ಕೇಳಿ ಬರ್ತಾ ಇದ್ದು, ಅದರ ನಂತರದಲ್ಲಿ ಯಾರು ಈ ಒಂದು ಸ್ಥಾನಕ್ಕೆ ಸ್ಪರ್ಧಿಸಬೇಕು ಅಂತ ಹೇಳಿ ಯತ್ನಾಳ್ ಟೀಮ್ ಯೋಚಿಸ್ತಾ ಇದೆ ಅನ್ನೋದರ ಕುರಿತಾಯಿತು. ಇದೀಗ ಯತ್ನಾಳ್ ಹಾಗೆ ರಮೇಶ್ ಜಾರಕಿಹೊಳಿ ಅವರನ್ನ BJP ಯಿಂದ ಉಚ್ಚಾಟನೆ ಮಾಡಲಿಕ್ಕೆ ನಿರ್ಣಯವನ್ನು ತೆಗೆದುಕೊಳ್ಳಲಾಗಿದೆಯಾ, ಇದರ ಕುರಿತು ಏನು ಸುದ್ದಿ ಹರಡ್ತಾ ಇದೆ ಅದನ್ನು ನೋಡೋಣ. BJP ರಾಜ್ಯಾಧ್ಯಕ್ಷನಾಗಿ BY Vijayendra ಅವರನ್ನೇ ಮುಂದುವರಿಸಬೇಕು, ಹಾಗೆ ಅವರ ವಿರುದ್ಧ ಮಾತನಾಡ್ತಾ ಇರುವವರನ್ನ ಪಕ್ಷದಿಂದ ಉಚ್ಚಾಟನೆಯನ್ನ ಮಾಡಬೇಕು, ಅವರನ್ನ ಪಕ್ಷದಲ್ಲಿ ಇಟ್ಕೊಳ್ಬಾರ್ದು ಹೀಗಂತ ವಿಜಯೇಂದ್ರ ಗುಂಪಿನ ನಾಯಕರು ಆಗ್ರಹಿಸ್ತಾ ಇದ್ದಾರೆ. ಏನು ಮಾಜಿ ಸಚಿವ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಇವ್ರ ಮನೆಯಲ್ಲಿ ಸಭೆ ನಡೆದಿದ್ದು, ವಿಜಯೇಂದ್ರ ಅವರನ್ನೇ ಮುಂದಿನ 3 ವರ್ಷಗಳ ಅವಧಿಗೆ ಅಧ್ಯಕ್ಷರನ್ನಾಗಿ ಮುಂದುವರಿಸಬೇಕು, ರಾಜ್ಯಾಧ್ಯಕ್ಷರು ಪಕ್ಷದ ವಿರುದ್ಧ ಮಾತನಾಡ್ತಾ ಇರುವವರ ವಿರುದ್ಧ ಇದುವರೆಗೆ ಯಾಕೆ ಮೌನವನ್ನ ವಹಿಸಿದ್ದಾರೆ, ಕಠಿಣ ಕ್ರಮವನ್ನ ಯಾಕೆ ಜರುಗಿಸಲಿಲ್ಲ, ಬಸವನಗೌಡ ಪಾಟೀಲ್ ಯತ್ನಾಳ್, ರಮೇಶ್ ಜಾರಕಿಹೊಳಿ ಯಾರೆಲ್ಲ ಯತ್ನಾಳ್ ಟೀಮಲ್ಲಿ ಇದಾರಲ್ವಾ ಇವರೆಲ್ಲರನ್ನ ಕೂಡ ಪಕ್ಷದಿಂದ ಉಚ್ಚಾಟನೆಯನ್ನ ಮಾಡಬೇಕು ಎಂಬ ಪ್ರಮುಖ ನಿರ್ಣಯಗಳನ್ನು ತೆಗೆದುಕೊಳ್ಳಲಾಗಿದೆ ಅನ್ನುವಂತಹ ಒಂದು ಸ್ಫೋಟಕ ಸುದ್ದಿ ಹೊರಗೆ ಬರ್ತಾ ಇದೆ. ಇನ್ನು ಈ ಕುರಿತು ಮಾಜಿ ಸಚಿವ MP Renukacharya ಅವರು ಕೂಡ ಮಾತನಾಡಿದ್ದು, ನಾವೆಲ್ಲರೂ ಕೂಡ ಸಂಘಟನೆಯಲ್ಲಿ ತೊಡಗಿಸಿಕೊಂಡಿದ್ದೇವೆ, ಅಂದ್ರೆ BJPಯನ್ನ ಸಂಘಟನೆ ಮಾಡುವಲ್ಲಿ ಮತ್ತಷ್ಟು ಸ್ಟ್ರಾಂಗ್ ಮಾಡುವಲ್ಲಿ ನಾವು ತೊಡಗಿಕೊಂಡಿದ್ದೇವೆ, ಸದಸ್ಯತ್ವ ನೋಂದಣಿಯಾಗಿದೆ, ಮುಂಬರುವಂತಹ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಯಲ್ಲಿ ಪಕ್ಷ ಗೆಲ್ಲಬೇಕಾಗಿದೆ, ಮಾಜಿಗಳ ಅಭಿಪ್ರಾಯಕ್ಕೂ ಮನ್ನಣೆಯನ್ನ ಕೊಡಬೇಕು. ವಿಜಯೇಂದ್ರ ರಾಜ್ಯಾಧ್ಯಕ್ಷರಾದ ನಂತರ ರಾಜ್ಯ ತಿರುಗಿ ಎಲ್ಲರ ವಿಶ್ವಾಸದೊಂದಿಗೆ ಪಕ್ಷವನ್ನ ಕಟ್ಟಿದ್ದಾರೆ. ಅಂದ್ರೆ ವಿಜಯೇಂದ್ರ ಅವರು ಸುಮ್ಮನೆ ಕೂತ್ಕೊಂಡಿಲ್ಲ, ಅವರು ಕೂಡ ತುಂಬಾ ಕೆಲಸವನ್ನ ಮಾಡಿದ್ದಾರೆ ಅಂತ ಹೇಳಿ ರೇಣುಕಾಚಾರ್ಯ ಅವರ ಹೇಳ್ತಾ ಇದ್ದಾರೆ. ಇನ್ನು ವಿಧಾನಸಭಾ ಚುನಾವಣೆಗೂ ವಿಜಯೇಂದ್ರ ಅವರೇ ಮುಂದುವರಿಬೇಕು ಎಂಬುದು ನಮ್ಮೆಲ್ಲರ ಅಭಿಪ್ರಾಯ. ಇನ್ನು ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರಿಗೆ ಇದನ್ನ ಹೇಳ್ತೇವೆ. ನಮ್ಮ ಹೈಕಮಾಂಡ್ ಸಮರ್ಥವಾಗಿದೆ. ಕೆಲವರು ರಾಷ್ಟ್ರೀಯ ನಾಯಕರ ದಾರಿಯನ್ನು ತಪ್ಪಿಸ್ತಾ ಇದ್ದಾರೆ, ಅವ್ರಿಗೆ ಏನೇನೋ ಹೇಳಿಬಿಟ್ಟು ಅವ್ರಿಗೆ ಏನೇನೋ ತೋರಿಸಿ ಅವರ ದಾರಿನ ತಪ್ಪಿಸ್ತಾ ಇದ್ದಾರೆ, ಅದನ್ನ ಕೂಡ ನಾವು ಮನವರಿಕೆಯನ್ನು ಮಾಡಿಕೊಡ್ತೇವೆ, ಅತ್ಯಂತ ಬೇಗದಲ್ಲಿಯೇ ಎಲ್ಲವೂ ಕೂಡ ಸರಿಯಾಗುತ್ತೆ ಅಂತ ಹೇಳಿ ರೇಣುಕಾಚಾರ್ಯ ಅವರ ಅಭಿಪ್ರಾಯ. ಇನ್ನು ನಾವೆಲ್ಲರೂ ಕೂಡ ಒಂದೇ ಮನಸ್ಸಿನಲ್ಲಿ ಇದ್ದೇವೆ, ಮುಂದಿನ ಚುನಾವಣೆಗಳಲ್ಲಿ ಪಕ್ಷ ಗೆಲ್ಲಬೇಕು, ಗೆಲ್ಲುವ ಶಕ್ತಿ ಇರುವ ಪರ್ಯಾಯ ಅಭ್ಯರ್ಥಿಗಳು ಇಲ್ಲದ ಕ್ಷೇತ್ರದವರೇ ಬಹುತೇಕ ಸಭೆಯನ್ನು ನಡೆಸಿದ್ದೀವಿ ಅಂತ ಹೇಳಿದ್ರೆ, ಕೆಲವೊಂದು ಕ್ಷೇತ್ರಗಳಲ್ಲಿ ಇವ್ರು ನಿಂತರೆ ಮಾತ್ರ ಗೆಲುವು ಅಂತ ಇರುತ್ತೆ, ಅವ್ರನ್ನ ಬಿಟ್ಟರೆ ಬೇರೆ ನಾಯಕರನ್ನ ನಿಲ್ಲಿಸಿದ್ರೆ ಅಲ್ಲಿ ಗೆಲುವು ಕಷ್ಟ ಅಂತ ಇರುತ್ತೆ, ಅಂಥವರೇ ನಾವು ಸೇರ್ಕೊಂಡು ಸಭೆಯನ್ನು ನಡೆಸಿರುವಂಥದ್ದು. ಇದನ್ನ ವರಿಷ್ಠರ ಗಮನಕ್ಕೆ ತರ್ತೇವೆ. ಪಕ್ಷದ ವಿರುದ್ಧ ಮಾತನಾಡ್ತಾ ಇದ್ದವರ ಬಾಯಿಗಳು 2-3 ದಿನದಲ್ಲಿ ಬಂದ್ ಆಗುತ್ತೆ. ಇನ್ನು ಫೆಬ್ರವರಿ ಮೊದಲ ವಾರದಲ್ಲಿ ವಿಜಯೇಂದ್ರ ಅವರು ಅಧ್ಯಕ್ಷರಾಗ್ತಾರೆ, ಅವರ ನೇತೃತ್ವದಲ್ಲೇ ಚುನಾವಣೆಯನ್ನು ಎದುರಿಸ್ತೇವೆ ಅನ್ನುವಂಥದ್ದು ಕಟ್ಟಾ ಸುಬ್ರಹ್ಮಣ್ಯ ಅವರ ಮಾತು. ಸ್ನೇಹಿತರೆ, ಕೆಲವರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ ಯತ್ನಾಳ್ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಅಂತ ಹೇಳ್ತಾ ಇದ್ರೆ, ಈ ಕಡೆ BJP ಶಾಸಕ BP Harish ಅವರು ಏನ್ ಹೇಳಿದಾರೆ ಅಂತಂದ್ರೆ, ಯತ್ನಾಳ್ ಅವರು ಇನ್ನೆರಡು ತಿಂಗಳೊಳಗೆ ವಿಧಾನಸಭೆ ವಿರೋಧ ಪಕ್ಷದ ನಾಯಕರಾಗುವಂತಹ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಇನ್ನು ಎಲ್ಲರನ್ನ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಪಕ್ಷ ಕಟ್ಟಲಿಕ್ಕೆ ಅಗತ್ಯವಿರುವಂತಹ ನಾಯಕತ್ವ ಗುಣ ಯತ್ನಾಳ್ ಅವರಲ್ಲಿ ಇದೆ. ಯತ್ನಾಳ್ ಅವರು ರಾಜ್ಯ BJP ಯ ಮಾಸ್ ಲೀಡರ್ ಆಗಿದ್ದು ಯಾವುದೇ ರಾಜಿ ಇಲ್ಲದೆ ಎದುರಾಳಿಗಳನ್ನ ಎದುರಿಸ್ತಾರೆ. Congress ಜೊತೆಗೆ ಹೊಂದಾಣಿಕೆ ರಾಜಕಾರಣ ಮಾಡೋದಿಲ್ಲ. ಯತ್ನಾಳ್ ಹಾಗೆ ಶಾಸಕ ರಮೇಶ್ ಜಾರಕಿಹೊಳಿ ಅವರು BJP ಯ ಎರಡು ಕಣ್ಣುಗಳಿದ್ದಂತೆ ಅಂತ ಹೇಳಿದ್ದಾರೆ. ಇದೇ ವೇಳೆ BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ವಿರುದ್ಧ ಕೂಡ ಇವರು ವಾಗ್ದಾಳಿನ ನಡೆಸಿ ವಿಜಯೇಂದ್ರ ಯಾವಾಗಲೂ ಪೂಜ್ಯ ತಂದೆಯವರು ಅಂತ ಹೇಳ್ಕೊಂಡೇ ಬಂದಿದ್ದಾರೆ. ಅವರು ಕೇವಲ ತಮ್ಮ ತಂದೆಯವರ ಅಂದ್ರೆ BS Yediyurappa ಅವರ ಹೆಸರನ್ನು ಹೇಳೋದನ್ನ ಬಿಟ್ಟು ತಮ್ಮ ಸಾಧನೆ ಏನು, ಪಕ್ಷಕ್ಕೆ ತಮ್ಮ ಕೊಡುಗೆ ಏನು ಅನ್ನೋದನ್ನ ತಿಳಿಸ್ಬೇಕು ಅಂತ ಹೇಳಿ ಸವಾಲನ್ನ ಹಾಕಿದ್ದಾರೆ. ಇನ್ನು ರಾಜ್ಯ BJP ಕಟ್ಟಲಿಕ್ಕೆ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟವರು ಅನೇಕರಿದ್ದಾರೆ, ಯಡಿಯೂರಪ್ಪ ಅವರು ಒಬ್ಬರೇ ಅಲ್ಲ ಅಂತ ಹೇಳಿದ್ದಾರೆ. ಇನ್ನು ವಿಜಯೇಂದ್ರ ಅವರಿಗಿಂತ ಅನುಭವ ಇರುವವರು ಪಕ್ಷದಲ್ಲಿ ಇದ್ದಾರೆ, ಅವರಿಗೆ ಅಧಿಕಾರವನ್ನು ಕೊಟ್ಟರೆ ಒಳ್ಳೇದು ಅನ್ನುವ ಅರ್ಥದಲ್ಲಿ BP Harish ಅವರು ಮಾತನಾಡಿದ್ದಾರೆ. ಒಟ್ನಲ್ಲಿ ಯತ್ನಾಳ್ ಅವರು ತುಂಬಾ ಸುದ್ದಿಯಲ್ಲಿದ್ದಾರೆ ಅಂತಾನೆ ಹೇಳ್ಬಹುದು BJP ಯಲ್ಲಿ. ಅದೇನಂತ ಹೇಳಿದ್ರೆ ಅವರು ಓಪನ್ ಆಗಿ ಹೇಳಿಕೆಗಳನ್ನ ಕೆಲವೊಂದು ಕೊಡ್ತಾರೆ. ಇದು ನಿಜವಾಗಿಯೂ ಕೂಡ ಒಂದು ರೀತಿಯಲ್ಲಿ ವಿಜಯೇಂದ್ರ ಅವರಿಗೆ ಅವಮಾನ ಉಂಟಾಗುವಂತಹ ಸಂದರ್ಭ ಕ್ರಿಯೇಟ್ ಮಾಡುತ್ತೆ. ಹೀಗಾಗಿಯೇ ಇದರಿಂದ ಪಕ್ಷ ಸಂಘಟನೆಗೆ ಕಷ್ಟ ಆಗ್ತಾ ಇದೆ ಅಂತ ಹೇಳಿ ವಿಜಯೇಂದ್ರ ಟೀಮ್ ಅವರ ಒಂದು ಕೂಗು. ಒಟ್ನಲ್ಲಿ ಏನಂತ ಹೇಳಿದ್ರೆ ಯತ್ನಾಳ್ ಅವರು ಹಿರಿಯ ನಾಯಕ, ಇವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡುವಂಥದ್ದು ಕಷ್ಟ ಅಂತಾನೆ ಹೇಳಬಹುದು. ಆದ್ರೂ ಕೂಡ ಈ ಒಂದು ಉಚ್ಚಾಟನೆಯ ಮಾತು ಆಗಾಗ ಕೇಳಿ ಬರ್ತಾ ಇದೆ. ನೋಡೋಣ ಮುಂದಿನ ದಿನಗಳಲ್ಲಿ ಹೈಕಮಾಂಡ್ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅನ್ನೋದನ್ನ. ಧನ್ಯವಾದ.